ಈ ಒಂದು ದೊಡ್ಡ ನಿರ್ಧಾರಕ್ಕೆ ಬಲವಾದ ಕಾರಣ ಏನು?
ಅಂದರೆ ಸುಮಾರು ಒಂದು ವರ್ಷದಿಂದ ನನ್ನ ಮನಸ್ಸು ಈ ಕಡೆಗೆ, ಅಂದರೆ ರಾಜಕೀಯ ಪ್ರವೇಶಕ್ಕೆ ಬಂದಿದೆ. ಕಾರಣ ಅಂದರೆ ನಿಜಕ್ಕೆ ನೋಡೋಕ್ಕೆ ಹೋದರೆ ನಮ್ಮ ದೊಡ್ಡ ಬದಲಾವಣೆಗಳು ತರಬೇಕಾಗಿದ್ರೆ ಅದು ಬರೀ ನೀತಿ ನಿಯಮ ಮೂಲಕ ನಾವು ತರ್ಬೋದು. ಅದರ ಜೊತೆಗೆ ಸಮಾಜ ಸೇವೆ ಇರಲಿ ಮತ್ತು ನಮ್ಮ ಮೈಸೂರಿನ ಪಾರಂಪರೆ, mysuru kodagu ಇಲ್ಲಿರುವ ಎಲ್ಲ ವಾತಾವರಣ ಅದೆಲ್ಲನೂ ಉಳಿಸ್ಲಿಕ್ಕೆ ರಾಜಕೀಯ ಮೂಲಕನೇ ಅದಾಗೋದು. ಅದಕ್ಕಲ್ಲಿ ಒಂದು ದೊಡ್ಡ ಪ್ರಭಾವ ಇರುತ್ತೆ ಮತ್ತು ಅಧಿಕಾರ ಇದ್ದ ನಂತರ ನಾವು ಕೂಡ ಒಂದು ಯಾವ ದೃಷ್ಟಿ, ನಮ್ಮ ದೃಷ್ಟಿನೂ ಕೂಡ ಅದರಲ್ಲಿ ಪ್ರಭಾವಿಸ್ಬೋದು.
ಇವನ್ ಶ್ರೀಕಂಠದತ್ತ ಒಡೆಯರ್ ಅವರು ಕೂಡ 4 ಬಾರಿ MP ಆಗಿದ್ದರು. ಸೊ ಜೊತೆಗೆ ಅವರು ಕೂಡ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ಕಾರ್ಯನಿರತರಾಗಿದ್ದರು. ಜೊತೆಗೆ ನಮ್ಮ ರಾಜ್ಯ ದರ್ಬಾರ ಅದೆಲ್ಲ ಕಾರ್ಯಕ್ರಮಗಳಂತೂ ಅದು ಸಾಂಸ್ಕೃತಿಕವಾಗಿ ನಡೀತಾನೆ ನಡೀತಿರುತ್ತೆ ಪಾರಂಪರಿಕವಾಗಿ. ಅದರ ಜೊತೆಗೆ ಅವರು ಕೂಡ ತುಂಬ ಜನರಿಗೆ ಹತ್ತಿರ ಆಗಿದ್ದರು. ಸೊ ಅದು ಒಂದು ಕೂಡ ನಿಮ್ಮ ಮನಸ್ಸಲ್ಲಿ ಇದ್ದಿರಬೇಕಲ್ವ?
ಇದ್ದೇ ಇರುತ್ತೆ. ಅರಮನೆಯ ಒಂದು ಅವತಾರ ಯಾವಾಗಲೂ ಇರುತ್ತೆ. ಯಾಕಂದರೆ ಅದು ಪರಂಪರೆ ನಡೆಯೋದು, ಅದು ಶಾಶ್ವತವಾಗಿರಬೇಕು ಅಂತ ನಮ್ಮ ಉದ್ದೇಶ, ಅದೇ ಮೂಲ. ಅದರಿಂದಾನೇ ಜನರು ನಮಗೆ ಒಂದು ಗೌರವ ಕೊಡೋದು. ಆದರೆ ಅದು ಅದ್ರ ಪಾಡಿಗೆ ನಡೆಯುತ್ತೆ. ಇದು ರಾಜಕೀಯ ಜೀವನ, ಅದು ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಅದನ್ನು ಈ ಪ್ಯಾರಲಲ್ಲಾಗಿ ನಡೆಯುತ್ತೆ, ಅದನ್ನು ನಡೆಯುತ್ತೆ.
ಸೊ ನಿಮ್ಗೆ ಅತ್ತೆ ಇದು ಚಿಕ್ಕ ವಯಸ್ಸು, ಅಂದರೆ 32 ವಯಸ್ಸಲ್ಲೇ ನೀವು ರಾಜಕಾರಣಕ್ಕೆ ಧುಮುಕ್ತಾ ಇದ್ರಿ. ಸೊ ಇದಕ್ಕೆ ರಾಜಮಾತೆ ಪ್ರಮೋದಾ ದೇವಿ ಅವ್ರದ್ದು ಮತ್ತು ನಿಮ್ಮ ಮನೆಯವ್ರದ್ದು ಯಾವ ರೀತಿಯ ಸಪೋರ್ಟ್ ಇತ್ತು?
ಎಲ್ಲ ರೀತಿಯ ಸಪೋರ್ಟು, ಸಲಹೆ ಮತ್ತು ನಮ್ಮ ತಾಯಿಯವರ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ. ಅದು ಇಲ್ಲದೇ ಇದು ಏನೇ ಕೆಲಸ ಇರಲಿ ಅದರಲ್ಲಿ ಯಶಸ್ಸನ್ನು ಉಂಟಾದರೆ ಅದು ಬರೀ ಅವರ ಆಶೀರ್ವಾದದಿಂದ. ಸೊ ಅದು ಯಾವಾಗಲೂ ಇದ್ದೇ ಇರುತ್ತೆ.
ಸೊ ನೀವು ವಿದೇಶದಲ್ಲಿ ವ್ಯಾಸಂಗ ಮಾಡಿದಿರಿ, ಇಂಗ್ಲೀಷ್ ಲಿಟ್ರೇಚರು ಜೊತೆಗೆ ಎಕನಾಮಿಕ್ಸು. ಸೊ ಆ ಎಲ್ಲ ನಿಮ್ಮ ಕಲಿಕೆ ಏನಿದೆಯಲ್ಲ, ಸೊ ಈ ಒಂದು ಜನಪರ ಆಡಳಿತ ಕೊಡಲಿಕ್ಕೆ ಮತ್ತು ಈ ರಾಜಕಾರಣದಲ್ಲಿ ಯಾವ ರೀತಿ ಹೆಲ್ಪ್ ಆಗುತ್ತೆ ಅನಿಸುತ್ತೆ?
ಇದು ವಿದ್ಯಾಭ್ಯಾಸ ವಿದ್ಯಾಭ್ಯಾಸನೇ, ಅಲ್ಲಿ ಮಾಡಿದ್ರು ಇಲ್ಲಿ ಮಾಡಿದ್ರೂ ಸೇಮ್ ಥಿಯರಿಗಳು ಎಲ್ಲ ಸೇಮೇ. ಅರ್ಥಶಾಸ್ತ್ರ ಎಲ್ಲರಿಗೂ ಗೊತ್ತಿದೆ, ಅದು ಒಂದು ದೇಶದ ಆರ್ಥಿಕ ಪ್ರಗತಿಗಾಗಿ ಅದು ಸಹಾಯ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಅದರಲ್ಲಿರುವ ಎಲ್ಲ ಹೈಪೋಥಿಸಿಸ್ಗಳಿರ್ಬೋದು ಅಥವಾ ಥಿಯರೀಸ್ಗಳಿರ್ಬೋದು ಅಥವಾ ಮಾಡಿರುವ ಕೆಲಸ ಇರ್ಬೋದು, ಯಾವ ರೀತಿ ಡೇಟಾ ಸೆಟ್ಸ್ ಎಲ್ಲ ಓದೋದು, ಅದೆಲ್ಲನೂ ಸಹಾಯ ಆಗೇ ಆಗುತ್ತೆ. ಯಾತಕ್ಕಂದರೆ ಒಂದು ಮ್ಯಾಕ್ರೋ ಲೆವೆಲಲ್ಲಿ ನೀವು ಏನೇನು ನೀತಿ ನಿಯಮಗಳು ತರಬೇಕು, ಒಂದು ಆರ್ಥಿಕ ಪ್ರಗತಿಗೋಸ್ಕರ ನೀವು ಏನೇನು ಮಾಡಬೇಕು, ಅದು ಹೇಗೆ ಪ್ರಭಾವ ಮಾಡ್ಬೋದು ನಮ್ಮ ನೀತಿ ನಿಯಮ ಮೂಲಕ ಅಂತ ಅದು ಅರ್ಥಶಾಸ್ತ್ರದಲ್ಲೇ ಇರೋದು. ಯಾಕಂದರೆ ಆ ಸೋಷಿಯಲ್ ಸೈನ್ಸೂ ಕೂಡ ಸಮಾಜನೂ ಕೂಡ ಸೇರಿ ಒಂದು ಮಾಡುವಂಥದ್ದು ಎಕನಾಮಿಕ್ಸ್.